ಇವತ್ತ
ಸಿಂದಗಿ ಪಟ್ಟಣದ ಸರ್ವೆ ನಂಬರ್ 842/2ರಲ್ಲಿದ್ದ 84 ಕುಟುಂಬಗಳ ಮನೆ ತೆರವುಗೊಳಿಸಿದ್ದು ಅವರಿಗೆ ಅನುಕೂಲವಾಗುವಂತಹ ಹೇಳಿಕೆ ನೀಡಿ, ಇದು ರಾಜಕೀಯ ವೇದಿಕೆಯಲ್ಲ. ಮಾಜಿ ಶಾಸಕ ಬೂಸ್ನೂರ್ ಮಾಡಿದ ಆರೋಪಗಳನ್ನು ಸಾಬೀತುಪಡಿಸಿದರೆ ನನ್ನ ಶಾಸಕತ್ವಕ್ಕೆ ರಾಜೀನಾಮೆ ಸಲ್ಲಿಸುವೆ, ಶಾಸಕ ಅಶೋಕ್ ಮನಗೂಳಿ ಟಾಂಗ್ ನೀಡಿದರು. ಈ ಸಂದರ್ಭದಲ್ಲಿ ಇಂಡಿ ಎಸಿ ಅನುರಾಧ ವಸ್ತ್ರದ್, ತಹಶೀಲ್ದಾರ್ ಕರೆಪ್ಪ ಬೆಳ್ಳಿ, ಪುರಸಭೆ ಅಧ್ಯಕ್ಷ ಶಾಂತವೀರ್ ಮನಗೂಳಿ, ಉಪಾಧ್ಯಕ್ಷ ಸಂದೀಪ್ ಚೌರ್, ಮುಖ್ಯಾಧಿಕಾರಿ ಎಸ್ ರಾಜಶೇಖರ್, ಸಿಪಿಐ ನಾನಗೌಡ ಪೊಲೀಸ್ ಪಾಟೀಲ್ ಸೇರಿದಂತೆ ಅನೇಕರಿದ್ದರು. ಬಸವರಾಜ್ ಪಡಶೆಟ್ಟಿ.
ಆದ್ಮೇಲೆ WP number 20030616/2024, ಈ ಪ್ರಕರಣದಲ್ಲಿ ಪುರಸಭೆಯಿಂದ ಇದನ್ನು ಮುಂದುವರಿಸ್ತಾರೆ. ಅದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು SLP ಕೂಡ ಆಗ್ತದೆ. ರೀಸೆಂಟ್ಲಿ 2025ರಲ್ಲಿ ದಾಖಲು ಆಗ್ತದೆ. ಬಟ್ ಏನಾಗ್ತದೆ, 2 ತಿಂಗಳ ಕಾಲಾವಧಿ ಕೋರಿ ಅವರು ಮಧ್ಯಂತರ ಅರ್ಜಿಯನ್ನು ಏನ್ ಮಾಡ್ತಾರೆ, 20 ಆಗ್ತದೆ. ಆದ್ರೆ ಈ ನ್ಯಾಯಾಲಯ ಮಧ್ಯಂತರ ಅರ್ಜಿಯನ್ನು ನಾವೇನ್ ಕೋರಿದ್ರು ಪುರಸಭೆಯಿಂದ, ಅದು ತಿರಸ್ಕೃತವಾಗ್ತದೆ. ಅಲ್ಲದೆ 30-6-2025ರಂದು EP 2/2013 ಏನ್ ಇವ್ರು ಫೈಲ್ ಮಾಡಿದ್ರು ಎಕ್ಸಿಕ್ಯೂಟಿವ್ ಪಿಟಿಷನ್, ಅದರ ಪ್ರಕಾರ ಇವ್ರೇನ್ ಡಿಕ್ರಿದಾರರ ಏನದಾರೆ ಕರಜ್ಗಿ ಅಂತ, ಅವರ ದಾವಾ ಆಸ್ತಿಯಲ್ಲಿರುವ ಶೆಡ್ ಮತ್ತು ಮನೆಗಳನ್ನು ತೆರವುಗೊಳಿಸಿ ಆ ಸ್ವಾಧೀನತೆಯನ್ನು ಅವರಿಗೆ ಕೊಡಬೇಕು ಅಂತ ಹೇಳಿ ಒಂದು ಆರ್ಡರ್ ಆಗ್ತದೆ. ಆ ಆರ್ಡರ್ ಆದ್ಮೇಲೆ ಈಗ ಸುಮಾರು ಜನ ಅಲ್ಲಿ 84 ಕುಟುಂಬಗಳು ಇರೋದ್ರಿಂದ ಆ ರೀತಿ ಒಂದು ಎಕ್ಸಿಕ್ಯೂಟಿವ್ ಪಿಟಿಷನ್ ವಿರುದ್ಧ ಒಂದು ಅಪೀಲ್ ಮಾಡೋಣ ಅಂತ ಹೇಳಿ ಮತ್ತೆ ಒಂದು SLP file ಆಗ್ತದೆ 2025ರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ. ಇದು ಎರಡನೇ ಸಲ ಸುಪ್ರೀಂ ಕೋರ್ಟಿಗೆ ಹೋಗೋದು. ಆ ಪ್ರಕರಣ ಕೂಡ 16-5-2025ರಲ್ಲಿ ತಿರಸ್ಕೃತವಾಗ್ತದೆ. ಅದಾದ್ಮೇಲೆ ಪ್ರಸ್ತುತ ಈಗೇನ ಆಯ್ತಂದ್ರೆ, ಈಗ ದಾವಾ ಆಸ್ತಿ ಅಳತೆ ಏನಿದೆ, ಇದು 2 ಎಕರೆ 10 ಗುಂಟೆ, ಇದನ್ನ ತೆರವುಗೊಳಿಸಲೇಬೇಕು ಅಂತ ಹೇಳಿ ಈ ಸಿವಿಲ್ ಕೋರ್ಟ್ ಏನು ನಮ್ಮ ಸಿಂದಗಿ ಸಿವಿಲ್ ಕೋರ್ಟ್ ಒರಿಜಿನಲ್ ಅಸಲು ದಾವೆ ಏನು ಹೂಡಿತ್ತು, ಅದೇ ಒಂದು ಅಪ್ಹೆಲ್ಡ್ ಆಗ್ತದೆ. ಈವನ್ ಹೈಕೋರ್ಟ್ ಅಲ್ಲಿನೂ ಅದೇ ಅಪ್ಹೆಲ್ಡ್ ಆಗ್ತದೆ, ಸುಪ್ರೀಂ ಕೋರ್ಟ್ ಅಲ್ಲೂ ಅದೇ ಅಪ್ಹೆಲ್ಡ್ ಆಗ್ತದೆ. ಅದರ ಪ್ರಕಾರ ಇವರು 8ನೇ ತಾರೀಕು 8-9-2025ರಂದು ಸಿಂದಗಿ ಕೋರ್ಟಿಂದ ಏನು ಆರ್ಡರ್ ಮಾಡ್ತಾರೆ ಎಕ್ಸಿಕ್ಯೂಟಿವ್ ಪಿಟಿಷನ್ ಅಲ್ಲಿ ಅಂದ್ರೆ, ಇವೆಲ್ಲ ಏನ್ 84 ಮನೆಗಳಿದಾವೋ, ಇವೆಲ್ಲ ಅತಿಕ್ರಮಣ ಮಾಡಿದಂತ ಮನೆಗಳಿದಾವೋ, ಅವು ಇಲ್ಲಿಗಲ್ ಇದಾವೆ, ಅವನು ತೆರವುಗೊಳಿಸಿ ಒರಿಜಿನಲ್ ಓನರ್ಗೆ ಇದನ್ನ ನೀವು ಕೊಡಬೇಕು ಅಂತ ಹೇಳಿ ಆರ್ಡರ್ ಆಗ್ತದೆ. ಸೊ ಅದಾದ್ಮೇಲೆ ಪುರಸಭೆಯ ಮುಖ್ಯಾಧಿಕಾರಿಗಳು ಹೋಗಿ ರಿಪ್ರೆಸೆಂಟ್ ಮಾಡಿ ನಮಗೆ ಒಂದ್ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳಿದ್ದಕ್ಕೆ ಅವರು ಒಂದು ತಿಂಗಳು ಟೈಮ್ ಕೊಡ್ತಾರೆ. 8-9-2025ರಂದು ನೆಕ್ಸ್ಟ್ ಡೇಟ್ ಮತ್ತೆ ಬೀಳುತ್ತೆ.
ಅವಾಗೂ ಕೂಡ ಹೋಗಿ ಒಂದು ರಿಕ್ವೆಸ್ಟ್ ಮಾಡ್ತೀವಿ. ಯಾಕಂದ್ರೆ ಅಲ್ಲಿವರೆಗೂ ಆಲ್ರೆಡಿ ಒಂದು ಎರಡು ನೋಟಿಸ್ ಪುರಸಭೆಯಿಂದ ಕೊಟ್ಟಿರ್ತಾರೆ. ಅವರೆಲ್ಲ ಗಮನಕ್ಕೆ ತಂದ್ರು ಕೂಡ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ ಅಥವಾ ಅವರಿಗೆ ಟೆಂಪರರಿ ಎಲ್ಲಾದ್ರೂ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೊಂದ್ಸಲ ಹೋದಾಗ ಅವರು ಬಹಳ ಸೀರಿಯಸ್ ಆಗಿ ಜಡ್ಜ್ ಏನ್ ಮಾಡ್ತಾರೆ ಅಂದ್ರೆ, ಇವನ್ AC, DC ಇವರೆಲ್ಲ ರೆಸ್ಪಾಂಡೆಂಟ್ಸ್ ಇರೋದ್ರಿಂದ ತಾವು ಖುದ್ದಾಗಿ ಹಾಜರಾಗಿ ಅಫಿಡವಿಟ್ ಸಲ್ಲಿಸಬೇಕು ಅಂತ ಹೇಳಿದಾಗ ನಾವೆಲ್ಲ DC ಅವ್ರ ಪರವಾಗಿ ನಾನು ಹೋಗಿ ಹಾಜರು ಆಗ್ತೇನೆ. ನನ್ನ ಜೊತೆ PD ಅವ್ರು ಕೂಡ ಬರ್ತಾರೆ, PD, DUDC ಮತ್ತೆ ಚೀಫ್ ಆಫೀಸರು, ತಹಶೀಲ್ದಾರು, ನಾವೆಲ್ಲ ಹಾಜರಾಗ್ತೀವಿ. ಅವಾಗ ಜಡ್ಜ್ ಅವರು ತುಂಬಾ ಸೀರಿಯಸ್ ಆಗಿ ಇದನ್ನ ವ್ಯೂ ಮಾಡಿ, ನೀವು ಇದನ್ನ ನೆಕ್ಸ್ಟ್ ಡೇಟ್ ಒಳಗಡೆ, ನಾವು ಕೊಟ್ಟ ಡೇಟ್ ಒಳಗಡೆ ತೆರವು ಮಾಡದಿದ್ದರೆ ಇದು ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಆಗುತ್ತೆ, DC ವಿರುದ್ಧ ಕಂಟೆಂಪ್ಟ್ ಆಗುತ್ತೆ. ಆಲ್ರೆಡಿ DC ಅವ್ರ ವಿರುದ್ಧ ಎರಡು ಸಲ ಶೋಕಾಸ್ ನೋಟಿಸ್ ಕೂಡ ಇಶ್ಯೂ ಆಗಿತ್ತು. ಅದಾದ್ಮೇಲೆ ಒಂದ್ ಸಲ ಚೀಫ್ ಆಫೀಸರ್ ಕೂಡ ಅರೆಸ್ಟ್ ವಾರಂಟ್ ಇಶ್ಯೂ ಆಗಿ ಅರೆಸ್ಟ್ ಕೂಡ ಮಾಡಿದ್ರು. ಎರಡನೇ ಸಲ ಕೂಡ ಅವರಿಗೆ ಅರೆಸ್ಟ್ ಆಗೋ ಚಾನ್ಸಸ್ ಇತ್ತು. ಸೊ ಈ ಒಂದು ನಿಟ್ಟಿನಲ್ಲಿ ಮೂರ್ ನಾಲ್ಕು ಚಾನ್ಸ್ ಕೊಟ್ಟು 6 ತಿಂಗಳವರೆಗೂ ಟೈಮ್ ತಗೊಂಡು ಬೇರೆ ದಾರಿನೇ ಇಲ್ಲದೆ ಕೋರ್ಟ್ ಆರ್ಡರ್ಗೆ ಎಲ್ಲರೂ ತಲೆಬಾಗಬೇಕಾಗಿ ಬಂದಿದ್ರಿಂದ 10/9/2025 ಸೆಪ್ಟೆಂಬರ್ ಅಂದು ಈ ಒಂದು ತೆರವು ಕಾರ್ಯಾಚರಣೆಗಳನ್ನ ನಾವು ಪೊಲೀಸ್ ಬಂದೋಬಸ್ತದೊಂದಿಗೆ ನಾವೆಲ್ಲ ಆಡಳಿತ, ತಾಲೂಕು ಆಡಳಿತ ಇರ್ಬೋದು, DC ಅವರ ಒಂದು ನಿರ್ದೇಶನ ಹಾಗೂ ಏನು ಕೋರ್ಟ್ ಆರ್ಡರ್ ಇದೆ ಅದನ್ನ ಪಾಲನೆ ಮಾಡಬೇಕು ಅಂತ ಬಂದಿದ್ರಿಂದ ಆ ಪಾಲನೆಯನ್ನ ಮಾಡಿ ಆ ಒಂದು ತೆರವು ಕಾರ್ಯಾಚರಣೆಯನ್ನ ಮಾಡಲಾಯ್ತು. ಮಾಡಲಾಗಿ ಈ ಕೇಸ್ ಅಲ್ಲಿಗೆ ಕಂಪ್ಲೀಟ್ ಆಯ್ತು. ಬಟ್ ಈಗ ಸಮಸ್ಯೆ ಏನಂದ್ರೆ, ಈಗ ಯಾರು 84 ಜನ ಈಗ ಹೊರಗಡೆ ಬಂದಿದ್ದಾರೆ, ಅವರಿಗೆ ಏನು ಆಲ್ಟರ್ನೇಟ್ ವ್ಯವಸ್ಥೆ ಮಾಡಬೇಕು? ಆಬ್ವಿಯಸ್ಲಿ ಅದರಲ್ಲಿ ಕೆಲವೊಬ್ರು ತುಂಬಾ ಬಡವರು ಇರ್ತಾರೆ. ಅವರಿಗೆ ಏನಾದ್ರೂ ಒಂದು ಅಟ್ಲೀಸ್ಟ್ ಟೆಂಪರರಿ ಆದ್ರೂ ಅವರಿಗೆ ಇಳ್ಕೊಳ್ಳಿಕ್ಕೆ ಒಂದು 15 ದಿನಗಳಿಗೂ ಏನಾದ್ರೂ ಸ್ಥಳಾವಕಾಶ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪುರಸಭೆಯಿಂದ ಮುಖ್ಯಾಧಿಕಾರಿಗಳು ಆಲ್ರೆಡಿ ಒಂದು ನಾಲ್ಕೈದು ಕಡೆ ಸ್ಥಳಾವಕಾಶಗಳನ್ನು ಕೂಡ ಮಾಡಿದ್ದಾರೆ. ಅದರ ಉಪಯೋಗ ಅವರು ಕೆಲವೊಬ್ರು ತಗೊಂಡಿದ್ದಾರೆ. ಇನ್ ಮುಂದೆ ಈಗ ಏನ್ ಮಾಡ್ಬೇಕು, ನೆಕ್ಸ್ಟ್ ಅವರಿಗೆ ಏನಾದ್ರೂ ಪರ್ಮನೆಂಟ್ ಆಗಿ ಏನಾದ್ರೂ ಸೊಲ್ಯೂಷನ್ ಮಾಡುವ ನಿಟ್ಟಿನಲ್ಲಿ ಇವತ್ತು ಶಾಸಕರು ನಮ್ಮೆಲ್ಲರಿಗೂ ಒಂದು ಸಭೆಯನ್ನು ಕರೆದು ಆಶ್ರಯ ಕಮಿಟಿ ಸಭೆಯನ್ನು ಕೂಡ ಜರುಗಿಸಿ ಅವರಿಗೆ ಒಂದು ಆಲ್ಟರ್ನೇಟ್ ಪರ್ಯಾಯ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ಏನೇನ್ ಮಾಡಬಹುದು ಅನ್ನೋದರ ಬಗ್ಗೆ ಬಹಳ ಸುದೀರ್ಘವಾಗಿ ಚರ್ಚೆ ಮಾಡಿ ಒಂದು ಡಿಸಿಷನ್ ಬಂದಿದ್ದಾರೆ. ಅದನ್ನ ಮಾನ್ಯ ಶಾಸಕರು ತಮ್ಮ ಮುಂದೆ ಹೇಳ್ತಾರೆ.
ಕುಡಿ ನೀರು ಇರ್ಬೋದು, ರಸ್ತೆ ಇರ್ಬೋದು, ವಿದ್ಯುತ್ತಿನ ಸಂಪರ್ಕ ಇರ್ಬೋದು, ಅವರಿಗೆ ವಾಹನದ ಸೌಕರ್ಯ ಅಂದ್ರೆ ಅಲ್ಲಿವರೆಗೆ ಪ್ರತಿನಿತ್ಯ ಇವತ್ತ ಮೂರ್ನಾಲ್ಕು ಬಾರಿ ಇವತ್ತ ಸಿಟಿ ಬಸ್ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನು ಅನುಕೂಲ ಮಾಡಿಕೊಡ್ಬೇಕು. ಆ ನಿರಾಶ್ರಿತರಿಗೆ ನಾವು ಕೈ ಹಿಡಿಬೇಕು, ಅವ್ರ ಕಣ್ಣೀರು ಒರೆಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಆಶ್ರಯ ಸಮಿತಿ ಸಭೆಯನ್ನು ನಾವು ಕರೆದಿದ್ದೀವಿ. ಈ ಸಭೆಯಲ್ಲಿ ನಾವು ಸುದೀರ್ಘವಾಗಿ ಚರ್ಚೆ ಮಾಡಿದೆವು. 24ನೇ ಸರ್ವೆ ನಂಬರ್ ಇನ್ನೂ ಎನೆ ಆಗಿಲ್ಲ. ಅದು ಎನೆ ಮಾಡಿ ನಾವು ನಿವೇಶನಗಳು ಹಂಚಬೇಕಾದ್ರೆ 5-6 ತಿಂಗಳ ಅದಕ್ಕೆ ಸಮಯ ತೋತದ. ಅದಕ್ಕೆ ತುರ್ತಾಗಿ ನಾವು ಏನು ಅಂತರ್ಗಂಗಿ ರಸ್ತೆಯಲ್ಲಿರುವಂತ ಈ ನಿವೇಶನಗಳನ್ನು ಅವರಿಗೆ ಕೊಟ್ಟು ಅವರು ಮುಂದಿನ ತೀರ್ಮಾನಗಳಲ್ಲಿ ಅವರು ಆಶ್ರಯ ಸಮಿತಿಯಲ್ಲಿ ಅವರ ಹೆಸರನ್ನು ಆಯ್ಕೆ ಮಾಡಿ ಇವತ್ತು DC ಅವರ ಮುಖಾಂತರ ವಸತಿ ನಿಗಮ ಕಳಿಸಿ ಅವರಿಗೆ ಇವತ್ತ ಅವರಿಗೆ ಹಕ್ಕುಪತ್ರಗಳನ್ನು ಕೊಡುವಂತ ವ್ಯವಸ್ಥಿತವಾದ ಕೆಲಸ ನಾವು ಮಾಡಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾವು ನಿರ್ಣಯ ಮಾಡಿದ್ದೀವಿ. ಅದ್ರ ಜೊತೆಗೆ ಅಲ್ಲಿ ಇವತ್ತ ಅಭಿವೃದ್ಧಿ ಆಗಿಲ್ಲ 4 ಎಕರೆ 10 ಎಕರೆ ಜಮೀನಲ್ಲಿ. ಆ 10 ಎಕರೆ ಜಮೀನನ್ನು ಇವತ್ತು ಸರ್ಕಾರದಿಂದ ಯಾವುದೇ ಒಂದು ಮೂಲೆಯಲ್ಲಿ ಒಂದು ವಿಶೇಷ ಅನುದಾನವನ್ನು ತಂದು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡಿಕೊಂಡು ಇವತ್ತು ನಿರ್ಣಯ ಮಾಡಿದ್ದೀವಿ. ಒಟ್ಟಾರೆಯಾಗಿ ಮಾಧ್ಯಮದ ಎಲ್ಲ ಬಾಂಧವರ ಮೂಲಕ ಆ 84 ಜನ ಫಲಾನುಭವಿಗಳಿಗೆ ನಾವು ಒಂದು ಮನವಿ ಮಾಡಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು 25 ವರ್ಷಗಳ ಸುದೀರ್ಘವಾಗಿ ನಡೆದಿರುವಂತಹ ಈ ವ್ಯಾಜ್ಯ ಇವತ್ತು ಸೈಪನ್ ಸಾಬ್ ಖರ್ಜ್ಗಿ ಅನ್ನುವ ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ಆ 2 ಎಕರೆ 10 ಗುಂಟೆ ಜಮೀನು ಆಗೈತಿ. ಆ ಜಮೀನು ಅವನ ಹೆಸರಲ್ಲಿ ಆಗ್ಲಿಕ್ಕೆ ಏನ್ ಕಾರಣ ಐತಪ್ಪ ಅಂತನ್ನೋದ್ರ ಬಗ್ಗೆ AC madam ಅವರು ಸುದೀರ್ಘವಾಗಿ ಇವತ್ತು ಕೋರ್ಟಿನ ವಿಚಾರಗಳ ಬಗ್ಗೆ ತಮ್ಗೆ ಹೇಳ್ಯಾರ. ನಾವು ಸಹಿತ ನಾವು ತಪ್ಪು ಮಾಡಿದ ಅನ್ನೋದು ಒಪ್ಕೋಬೇಕು. ನಾವು ಬಹಿರಂಗವಾಗಿ ನಾವು ಯಾವ ತಪ್ಪು ಮಾಡಿದ ಅನ್ನೋದು ಒಪ್ಕೋಬೇಕು. ಈಗ ನಿನ್ನೆ ಒಂದು ಆಪಾದನೆ ಮಾಡ್ಯಾರ, ಸಿಂದಗಿ APMC Ashok Managuli APMC building ಕಟ್ಟು ಕಾಂಗ್ರೆಸ್ ಪಕ್ಷದ ಆಫೀಸ್ ಮಾಡ್ಯಾನ ಅಂತ ಹೇಳಿ. ಅದು ನಾವು ಒಪ್ಕೋತೀನಿ, ಈ ಮಾಧ್ಯಮದ ಮೂಲಕ ಒಪ್ಕೋತೀನಿ, ಅದು ನಾವು ತೆರವುಗೊಳಿಸ್ತೀನಿ. ಅದು ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗ್ಯದ, ನಾವು ಒಪ್ಕೋತೀನಿ, ಶಾಸಕ ಒಪ್ಕೋತೀನಿ ಅದು. ಆದ್ರೆ ಅಲ್ಲಿರುವಂತ 18 ಜನ ವ್ಯಾಪಾರಸ್ಥರು, 18 ಜನದಲ್ಲಿ 5 ಜನ ಮನೆಗಳು ಕಟ್ಕೊಂಡಾರ ಅವ್ರ ಕಾಲಾವಧಿಯಲ್ಲಿ. ಆಮೇಲೆ ಅಲ್ಲಿ ವ್ಯಾಪಾರ ಉದ್ಯೋಗ ಕಾಳ ಕಡಿ ವ್ಯಾಪಾರ ಮಾಡಬೇಕು ಮತ್ತು APMC ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ವ್ಯಾಪಾರ ಮಾಡ್ಬೇಕು ಅಂತೇಳಿ ಏನು ರೂಲ್ಸ್ ಐತಿ APMC. ಇವತ್ತ ಕಿರಾಣಿ ಅಂಗಡಿ ಮಾಡ್ಯಾರ, ಜಿಮ್ ಮಾಡ್ಯಾರ, ಇವತ್ತ ಸ್ಟೇಷನರಿ ಅಂಗಡಿ ಮಾಡ್ಯಾರ, ಶಾಲೆಗಳಿಗೆ ಬಾಡಿಗೆ ಕೊಟ್ಟಾರ, ಹಾಸ್ಟೆಲ್ಗೆ ಬಾಡಿಗೆ ಕೊಟ್ಟಾರ. ನಾ ನಾಳೆ ತಕ್ಕೋತೀನಿ, ನಾಳೆ ಆದ್ಮೇಲೆ ಅವ್ರು 18 ಮಂದಿ ತಕ್ಕೋಬೇಕಾಗ್ತದ. ಇದಕ್ಕೆ ಯಾರ್ದ ಆಶೀರ್ವಾದಪ್ಪ ಅಂತಂದ್ರೆ ಸನ್ಮಾನ್ಯ ರಮೇಶ್ ಬೂಸನೂರ್ ಅವರ ಆಶೀರ್ವಾದದಿಂದ ಎಲ್ಲರೂ ತಗೋಬೇಕು. ನಾನು ತಕ್ಕೋತೀನಿ. ಅದು ಬಿಟ್ರೆ ಅವರು ವೈಯಕ್ತಿಕವಾಗಿ ನಮ್ಮ ಮನೆತನದ ಬಗ್ಗೆ ನಾವು ಆಸ್ತಿ ಕಬಳಿಸಿವಿ, ನಾವು ಬೇರೆ ಸಂಸ್ಥೆ ಆಸ್ತಿ ಕಬಳಿಸಿವಿ, ಸಾರ್ವಜನಿಕ ಆಸ್ತಿ ಕಬಳಿಸಿವಿ, ಒಬ್ಬ ವೈಯಕ್ತಿಕ ಒಬ್ಬನ ಆಸ್ತಿ ಕಬಳಿಸಿವಿ. ಎಲ್ಲಿ ಜಾಗದ ವಿವಾದ ಇರ್ತದ ಅಲ್ಲಿ ಮನಗೂಳವರು ಇರ್ತಾರತ್ತ ಏನು ಅವ್ರು ಹೇಳ್ಯಾರಲ್ಲ, ನಾವು ಒಂದು ತಿಂಗಳ ಕಾಲಾವಕಾಶ ಕೊಡ್ತೀವಿ ಅವ್ರಿಗೆ, ಸನ್ಮಾನ್ಯ ರಮೇಶ್ ಬೂಸನೂರ್ ಅವ್ರಿಗೆ. ಅದು ಸಾಬೀತ್ ಮಾಡ್ಬೇಕು. ಅವ್ರು ಎಂದು ಒಂದು ತಿಂಗಳದಾಗ ಸಾಬೀತ್ ಮಾಡ್ತಾರ ಅವತ್ತೇ ನಾ MLA ರಾಜೀನಾಮೆ ಕೊಡ್ತೀನಿ. ಅವ್ರು ಸಾಬೀತ್ ಮಾಡ್ಲಿಕ್ಕಂದ್ರೆ ಅವ್ರು ರಾಜಕೀಯ ನಿವೃತ್ತಿ ಆಗ್ಬೇಕು.
ಸಂಸ್ಥೆ ಜಾಗ ಆಗಲಿ, ಪ್ರೈವೇಟ್ ಜಾಗ ಆಗಲಿ, ಈ ಏನು 842 ಜಮೀನಿಗೆ ಸಂಬಂಧಪಟ್ಟಂತೆ 15 ಎಕರೆ ಜಮೀನ ಮನಗೂಳಿ ಅವ್ರದೇ ಐತೆ ಅಂತ ಏನ್ ಹೇಳ್ಯಾರಲ್ಲ, ಮನಗೂಳಿ ಅವ್ರದ್ದು ಇದ್ದಿದ್ ಕರೆ ಅದು. ಮನಗೂಳಿ ಅವ್ರು 1984ರಾಗ 8 ಎಕರೆ 25 ಗುಂಟೆ ಒಂದು, 4 ಎಕರೆ ಒಂದು ಜಮೀನು ತಗೊಂಡಿದ್ ಕರೆ. 1984ರಾಗೆ ಮುನ್ಸಿಪಾಲ್ಟಿ ಅವರು ಡಿ ನೋಟಿಫಿಕೇಶನ್ ಮಾಡ್ಕೋತಾರ ಮನಗೂಳಿ ಅವರು. ನಮ್ದು 12 ಎಕರೆ 35 ಗುಂಟೆನು ಡಿ ನೋಟಿಫಿಕೇಶನ್ ಮಾಡ್ಕೋತಾರ. ಡಿ ನೋಟಿಫಿಕೇಶನ್ ಮಾಡ್ಕೊಂಡು ಅದಕ್ಕೆ ಪರಿಹಾರ ಶುಲ್ಕ ಡಿಕ್ಲೇರ್ ಮಾಡ್ಯಾರ. ಆದ್ರ ನಮ್ಮ ತಂದೆಯವರಾದ ದಿವಂಗತ MC Managuli ಅವ್ರಿಗೆ ಸದ್ದಿಲ್ಲ. ಅವ್ರ ಪರಿಹಾರದ್ದು ತಗೊಂಡಾರೋ ಇಲ್ಲೋ ಅನ್ನೋದು ಅದ್ರ ಬಗ್ಗೆ ನನ್ಗೆ ಮಾಹಿತಿ ಇಲ್ಲ. ಆದ್ರೆ ನನಗೊಂದು ಮಾಹಿತಿ ಐತಿ. ಅದಾದ ನಂತರ ಇದೇನು ಲ್ಯಾಂಡ್ ಎಕ್ವಿಸಿಷನ್ ಕೇಸಿನ ವಕೀಲರು ನಮ್ಮ ತಂದೆಯವ್ರ ಹತ್ರ ಬರ್ತಾರೆ. ಎಲ್ಲ ಏನೇ ಲ್ಯಾಂಡ್ ಅವ್ರಿಗೆ ಹಾಕೋರ, ನೀವು ಇದಕ್ಕೆ ಅಪೀಲ್ ಹೋದ್ರಿ ಅಂದ್ರೆ ನಿಮ್ಗೆ ಸಾಕಷ್ಟು ಕೋಟ್ಯಾನ್ಗಟ್ಟಲೆ ದುಡ್ಡು ಬರ್ತೈತಿ, ನೀವು ಅಪೀಲ್ ಹೋಗ್ರಿ ಅಂತ ನಮ್ಮ ತಂದೆಯವ್ರ ಬಳಿ ಬಂದಾಗ ನಾ ಇದ್ದೆ. ಅವಾಗ ನಮ್ಮ ತಂದೆಯವ್ರು ಏನ್ ಹೇಳಿದ್ರು, 94 95ರಾಗ ಅವ್ರು MLA ಇದ್ರು. ಇಲ್ಲೋ ಜನರ ಆಶೀರ್ವಾದದೊಂದಿಗೆ MLA ಆಗಿ ನಾ ಅದೇನ್ ಮಾಡಿ ಲ್ಯಾಂಡ್ ಎಕ್ವಿಸಿಷನ್ ದುಡ್ಡು ತಗೊಂಡು ನನಗೇನು ಬೇಕಾಗಿಲ್ಲ, ಜಮೀನೇ ಬಿಟ್ಬಿಟ್ಟಿನಿ, ಆ ದುಡ್ಡು ತೊಗೊಂಡು ಏನ್ ಮಾಡ್ಲಿ ಅಂತ ಹೇಳಿದ್ದು ನನ್ಗೆ ನೆನಪೈತಿ. ಇವತ್ತಿಗಾದ್ರೂ ಹೇಳ್ತಾರ ಮನಗೂಳವ್ರ ಜಮೀನ್ ಐತಿ, ಸೈಪನ್ ಸಾಬ್ ಕರ್ಜಿ ಕೂಡ ಪಾರ್ಟ್ನರ್ಶಿಪ್ ಐತಿ. ಸೈಪನ್ ಸಾಬ್ ಕರ್ಜಿ ಕೂಡ ಪಾರ್ಟ್ನರ್ಶಿಪ್ ಇದ್ದಿದ್ದು, ಅವನ ಜೊತೆ ಮೊಬೈಲ್ನಾಗ ಕಾಂಟ್ಯಾಕ್ಟ್ ಇದ್ದಿದ್ದು, ಅವನ ಜೊತೆ ಕರಸ್ಪಾಂಡಿಂಗ್ ಇದ್ದಿದ್ದು, ಸೈಪನ್ ಸಾಬನ್ ಜೊತೆ ಮಾತಾಡಿದ್ದು, ನೀವು ಯಾವಾದ್ರೂ ಒಂದು ಸಾಬೀತ್ ಮಾಡಿದ್ರೆ ನಾ MLA ರಾಜೀನಾಮೆ ಕೊಟ್ಟು. ರಾಜಕಾರಣ ಇಂಪಾರ್ಟೆಂಟ್ ಅಲ್ಲ, ಅಧಿಕಾರ ಇಂಪಾರ್ಟೆಂಟ್ ಅಲ್ಲ. ಅಧಿಕಾರದಾಗ ಇದ್ದಾಗ ಜನಪರವಾಗಿ ಕಳಕಳಿಯಿಂದ ಕೆಲಸ ಮಾಡೋದು ಬಹಳ ಇಂಪಾರ್ಟೆಂಟ್ ಐತಿ. ಇದು ಬಹಳ ದೊಡ್ಡ ಯೂನಿವರ್ಸಿಟಿಯಾಗ ಕಲ್ತ್ ಬಂದ ನಾ MLA ಆಗೀನಿ. ಆ ಯಾವ್ದಪ್ಪ ಯೂನಿವರ್ಸಿಟಿ ಅಂತಂದ್ರೆ ನಮ್ಮ ತಂದೆಯವರಾದ ದಿವಂಗತ MC Managuli ಯೂನಿವರ್ಸಿಟಿಯಲ್ಲಿ ಅವ್ರದ್ದು ಬದ್ಧತೆ ಏನಿತ್ತು, ಅವ್ರ ಜನರ ಬಗ್ಗೆ ಕಳಕಳಿ ಏನಿತ್ತು, ಅವ್ರ ಬಡವ್ರ ಬಗ್ಗೆ ಕಾಳಜಿ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ನಾ ಬಹಳ ಸಣ್ಣ ಇರ್ಲಕ್ಕಾಗಿ ನಾನು ನೋಡ್ಕೋತ ಬಂದವ. ಆಪಾದನೆ ಮಾಡೋದು ಬಹಳ ಸರಳ ಅದು. ಸಾಬೀತ್ ಮಾಡ್ರಿ ನೀವು. ಹಿಂದೊಮ್ಮೆ ಒಂದು ವರ್ಷದಿಂದ ಅವ್ರಿಗೆ ನಾ ಒಂದು ಸವಾಲ್ ಹಾಕಿದ್ದೆ, ನೀವು ಸಾಬೀತ್ ಮಾಡ್ಬೇಕಂತ ನಿಮ್ಮ ಎದುರಿಗೆ ನೀವೇ ಮಾಧ್ಯಮದವ್ರ ಮೂಲಕ ಸವಾಲ್ ಹಾಕಿದ್ದೆ. ಆ ಸವಾಲು ಇವತ್ತಿನ ತನಕ ಸ್ವೀಕಾರ ಮಾಡ್ಲಿಕ್ಕೆ ತಯಾರಿಲ್ಲ ಅವರು. ಅವರು ಆಪಾದನೆ ಮಾಡಿರುವಂತ ಏನು ಹತ್ತಾರು ಪಾಯಿಂಟ್ಗಳವ, ಹತ್ತಾರು ಪಾಯಿಂಟ್ಗಳಲ್ಲಿ ಒಂದೇ ಒಂದು ನನ್ನ ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನಾ ಕಾಂಗ್ರೆಸ್ ಆಫೀಸ್ ಮಾಡಿದ್ದೆ APMC. 174 ಮನಿ ಕಟ್ಟಿಸ್ಕೊಟ್ಟಿನಿ, ಸ್ಲಮ್ ಇದ್ರಾಗ ಸ್ಟೇಡಿಯಂ ಜಾಗ ಮಾಡಿಕೊಟ್ಟು 174 ಮನಿ ಕಟ್ಟಿಸ್ಕೊಟ್ಟಿನಿ, ನೀವು 174 ಮನಿ ಕಟ್ಟಿಸ್ಕೊಟ್ಟಿನಿ ಅಂತ ಹೇಳಿ ನಿನ್ನೆ ಭಾಳ ಜೋರ್ ಜೋರ್ ಮಾತಾಡ್ಯಾರ. ಯಾಕೆ ಭಾಳ ಜೋರ್ ಜೋರ್ ಮಾತಾಡ್ಯಾರ ಗೊತ್ತೇನ್ರಿ ಅವ್ರು? 15 ದಿನ ಸಿಂದಗಿಗೆ ಬಂದಿಲ್ಲ, ಟೂರ್ ಹೋಗಿದ್ರು ಅವರು. ಶಿಸ್ತು ಉಂಡು ತಿಂದು ಬಂದು ಧ್ವನಿ ಭಾಳ ದೊಡ್ಡದಾಗ್ಬಿಟ್ಟದು. ಗಣಪತಿಯಾಗ ಬರ್ಲಿಲ್ಲ, ಈದ್ ಮಿಲಾದಾಗ ಬರ್ಲಿಲ್ಲ, ಯಾಕಂದ್ರೆ ಗದ್ಲಾಗ ಅವ್ರಿಗೆ ಯಾಕೆ ಬರುದಿಲ್ಲ. ಒಮ್ಮೆ ಬಂದು 8 9 ಬಿಜಾಪುರದಾಗ ಯಾರು ಅವರು 10ನೇ ತಾರೀಕಿಗೆ ಬಂದು ಆ ಫಲಾನುಭವಿಗಳು ಬರ್ತಾರೆ.
ಜ್ವರ ಬಂದಾಗ ಹೋಗಿ ರೋಗಿ ಮಾತಾಡ್ಸ್ಬೇಕು, ಏನಾಗದಪ್ಪ ಜ್ವರ ಬಂದವ ನಿನಗ, ಒಂದು ಡೋಲೋ 65 ತಗೋ ಅಂತ ಹೇಳ್ಬೇಕು. ಜ್ವರ ಕಮ್ಮಿ ಆಗ್ಲಿಕ್ಕಂದ್ರ ಒಂದ್ ಸಲೈನ್ ಹಚ್ಕೋ ಅಂತ ಹೇಳ್ಬೇಕು. ಸಲೈನ್ ಹಚ್ಕೊಂಡ್ರು ಆರಾಮ ಆಗ್ಲಿಕ್ಕಂದ್ರ ಅಡ್ಮಿಟ್ ಆಗತ್ ಹೇಳ್ಬೇಕು. ಅಡ್ಮಿಟ್ ಆದಾಗೂ ಬರ್ಲಿಲ್ಲ, ಸಲೈನ್ ಹಚ್ಕೋತು ಹೇಳಿಲ್ಲ, ಗುಳಿಗೆ ತೋತು ಹೇಳಿಲ್ಲ. ಸೀರಿಯಸ್ ಇದ್ದಾಗ ಅಡ್ಮಿಟ್ ಆಗಿ ಸೀರಿಯಸ್ ಆಗಿ ಐಸಿಯುದಾಗೂ ಬರ್ಲಿಲ್ಲ. ಪೇಷಂಟ್ ಸತ್ ಮೇಲೆ ಅಳಕ್ ಬಂದ.
ಅವಾಗ ಬಂದ್ರೆ ರಾಜಕೀಯ ಬಣ್ಣ.
ಅಲ್ರಿ, ರಾಜಕೀಯ ಬಣ್ಣ ಅಲ್ಲ, ನೀವು ಮಾಡೋದು ರಾಜಕೀಯ, ನಾವು ಮಾಡೋದು ರಾಜಕೀಯನೇ.
ಈಗ ಅವ್ರ ಅಧಿಕಾರಿಗಳು ಕಳಿಸಿ ಮಾತಾಡಿ.
ಎಲ್ಲ ಸಾರ್ವಜನಿಕವಾಗಿ ಮಾತಾಡ್ಯಾರ ಸರ್.
ಇಲ್ಲಿ ಇವ್ರ ಅಧಿಕಾರಿ.
ಸರ ಇಲ್ರಿ, ಸಾರ್ವಜನಿಕವಾಗಿ ಮಾತಾಡ್ಯಾರ. ನಾನ್.